According to the Registrar of the Miles Leadership University, Benin Republic, Sri Sugunendra Tirtha Swamiji decorated with the honorary doctorate in the subject Doctor of Transformational Leadership, Doctor of Transformational Leadership, because of his long-standing contribution in the areas of youth development, behavioral change development, educational research, cultural relativism, and entrepreneurship, leadership and community services. This 28th day of August, the year 2025, Dr. Matthew Harrow and Dr. K. Ravi Acharya, who is happily present in our midst, I bestow my regards and salutations to H.S. Swamiji.
Doctor Puttige ಮಠಾಧೀಶ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರಿಗೆ, ಶ್ರೀಪಾದರಿಗೆ, ಶ್ರೀಪಾದರಿಗೆ. ಮೊದಲು ಡಾಕ್ಟರ್ ಅಂತ ಕರೆದವ ನಾನೇ.
ಇವತ್ತು ನಿಮ್ಮ ಅಭಿಮಾನ ಪೂರ್ವಕವಾಗಿ ನಮಗೆ ಡಾಕ್ಟರ್ ಅಂತ ಹೇಳಿ ಪದವನ್ನು ಕೊಟ್ಟಿದ್ದೀರಿ. ಆದರೆ ಯಾರು ರೋಗಿಗಳು ನಮ್ಮ ಹತ್ರ ಬಂದರೆ ನಾವು ಯಾವುದೇ ಔಷಧ ಕೊಡಲಿಕ್ಕೆ ರೆಡಿ ಇಲ್ಲ. ನಾವು ಹೇಳೋದು, ನೀವೆಲ್ಲರೂ ಕೂಡ ಭಗವದ್ಗೀತೆ ಬರೆದರೆ ನಿಮ್ಮ ಎಲ್ಲ ರೋಗಗಳು ಪರಿಹಾರ ಆಗ್ತದೆ. ಇದಕ್ಕೋಸ್ಕರ ನೀವು ನಮ್ಮನ್ನು ಡಾಕ್ಟರ್ ಅಂತ ಕರೆದಿದ್ದೀರಿ ಅಂತ ಭಾವಿಸ್ತಾ ಇದ್ದೀರಿ. ನಮಗೆ ಡಾಕ್ಟರ್ ಪದವಿಯನ್ನು ಕೊಡಲಿಕ್ಕೆ ಕಾರಣ ನಮ್ಮ ಗುರುಗಳು ನಿಜವಾದ ಡಾಕ್ಟರ್ ಆಗಿದ್ದರು. ನನ್ನ ಗುರುಗಳಾದಂತಹ ಶ್ರೀ ಸುಜ್ಞಾನೇಂದ್ರ ತೀರ್ಥರು ಅವರು ಆಯುರ್ವೇದ ಪಂಡಿತರಾಗಿ ಅನೇಕ ರೋಗಗಳಿಗೆ ಅವರು ಔಷಧಿಯನ್ನು ಕೊಟ್ಟು ರೋಗವನ್ನು ವಾಸಿ ಮಾಡಿದರು. ಅವರ ಅನುಗ್ರಹದ ನೆನಪಿಗಾಗಿ ನಮ್ಮ ಜನ್ಮ ನಕ್ಷತ್ರ ದಿವಸ ನೀವು ಡಾಕ್ಟರ್ ಅಂಥೇಳಿ ನಮ್ಮನ್ನು ಕರೆದಿದ್ದೀರಿ ಅಂತ ನಾವು ಭಾವಿಸ್ತಾ ಇದ್ದೇವೆ. ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ಸರಿಯಾಗಿ ಜನಸೇವೆಯನ್ನು ಮಾಡತಕ್ಕಂತಹ, ಕೃಷ್ಣನ ಸೇವೆಯನ್ನು ಮಾಡತಕ್ಕಂತಹ ಅವಕಾಶ ನಮಗೆ ಒದಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅಭಿಮಾನವನ್ನಿಟ್ಟಂತಹ ಈ ಮೈಸ್ ಯೂನಿವರ್ಸಿಟಿಯವರಿಗೂ ಎಲ್ಲ ಭಕ್ತರಿಗೂ ಕೂಡ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ, ಇದರ ಜೊತೆಗೆ ನಮ್ಮ ಗುರುಗಳಾದಂತಹ ಶ್ರೀ ವಿಶ್ವಪ್ರಿಯ ತೀರ್ಥರು ನಮ್ಮನ್ನು ಮೊದಲ ಬಾರಿಗೆ ಡಾಕ್ಟರ್ ಅಂತ ಹೇಳಿ ಕರೆದಿದ್ದಾರೆ. ಅವರೇ ನಮಗೆ ಮೊದಲಿನಿಂದಲೂ ಕೂಡ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಿಕೊಂಡು ಬಂದವರು. ಅವರ ಹೆಸರು ನಮಗೆ ಬರಲಿ, ಡಾಕ್ಟ್ರು ಮಾತ್ರ ಅಲ್ಲ, ನಾವು ವಿಶ್ವಪ್ರಿಯರಾಗುವ ಹಾಗೆ ಆಗಲಿ ಅಂತ ಹೇಳಿ ಅವರ ಅನುಗ್ರಹ ಮಾಡಲಿ ಅಂತ ಹೇಳಿ ನಾವು ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ.